ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎನಿಸಿರುವ ಕಪ್ಪತ್ತಗುಡ್ಡದಲ್ಲಿ ಯಾವುದೇ ಕಾರಣಕ್ಕೂ ಗಣಿಗಾರಿಕೆ ನಡೆಸಲು ಅವಕಾಶ ನೀಡಬಾರದೆಂದು ಒತ್ತಾಯಿಸಿ ಮಂಗಳವಾರ ಲಕ್ಷ್ಮೇಶ್ವರ ತಾಲೂಕು ವೈದ್ಯರ ಸಂಘದ ವತಿಯಿಂದ ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ ಸಲ್ಲಿಸಲಾಯಿತು. ಸಂಘದ ಅಧ್ಯಕ್ಷ ಡಾಕ್ಟರ್ ಪಿ ಡಿ ತೋಟದವರು ಮಾತನಾಡಿದರು. ಈ ಸಂದರ್ಭದಲ್ಲಿ ವೈದ್ಯರಾದ S M Binkadakatti, N M Vali, M R Goneppanavar, S S Belavagi, V N Honnikoppa, P K Kulkarni, I S Malagi, G B Turkannavar, A B Patil, A Chammashetti ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಆಡಳಿತ ಭವನ, ಗದಗ ಜಿಲ್ಲೆ, ಗದಗ ಇವರಿಗೆ. ವಿಷಯ: ಕಪ್ಪತ್ತಗುಡ್ಡದಲ್ಲಿ ಗಣಿಗಾರಿಕೆ ಅವಕಾಶ ನೀಡಬಾರದು ಎಂದು. ನಾವು ಲಕ್ಷ್ಮೇಶ್ವರ ತಾಲೂಕಾ ವೈದ್ಯರ ಸಂಘ, ಲಕ್ಷ್ಮೇಶ್ವರ, ಜಿಲ್ಲಾ ಗದಗ್ ಇದರ ಎಲ್ಲ ಪದಾಧಿಕಾರಿಗಳು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದೇ ಪ್ರಸಿದ್ಧವಾಗಿರುವ ಮತ್ತು ನೂರಾರು ಔಷಧೀಯ ಸಸ್ಯಗಳ ಆಗರವಾಗಿರುವ ಗದಗ ಜಿಲ್ಲೆಯ ಕಪ್ಪತ್ತಗುಡ್ಡದಲ್ಲಿ ಯಾವುದೇ ಕಾರಣಕ್ಕೂ ಗಣಿಗಾರಿಕೆಗೆ ಅವಕಾಶ ಕೊಡಬಾರದು. ಕಪ್ಪತ್ತಗುಡ್ಡ ನಮ್ಮ ಜಿಲ್ಲೆಯ ಪ್ರತೀಕ. ಗುಡ್ಡದ ಒಡಲು ನೂರಾರು ಆಯುರ್ವೇದ ಸಸ್ಯಗಳು, ಹತ್ತಾರು ಜಾತಿಯ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿದೆ. ರಾಮಾಯಣ ಕಾಲದಲ್ಲಿ ಯುದ್ಧದ ಸಂದರ್ಭದಲ್ಲಿ ಲಕ್ಷ್ಮಣ ಮೂರ್ಛೆ ಹೋದ ಸಂದರ್ಭದಲ್ಲಿ ರಾಮಭಕ್ತ ಹನುಮಂತ ಕಪ್ಪತ್ತಗುಡ್ಡದಲ್ಲಿ ಸಂಜೀವಿನಿ ಸಸ್ಯವನ್ನು ತೆಗೆದುಕೊಂಡು ಹೋಗಿ ಆತನ ಪ್ರಾಣವನ್ನು ರಕ್ಷಿಸಿದ ಎಂಬ ಐತಿಹ್ಯವಿದೆ. ಅಂದರೆ ಇಲ್ಲಿನ ಆಯುರ್ವೇದ ಸಸ್ಯಗಳು ನಮ್ಮ ಪ್ರಾಣವನ್ನು ಉಳಿಸುವ ಅಮೂಲ್ಯ ವಸ್ತುಗಳಾಗಿವೆ. ಇಂಥ ಮಹತ್ವದ ಗುಡ್ಡದಲ್ಲಿ ಗಣಿಗಾರಿಕೆ ನಡೆಸಲು ಗಣಿಕುಳಗಳು ಸಂಚು ನಡೆಸಿವೆ. ಹಿಂದೆ ಗುಡ್ಡದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಗಣಿಗಾರಿಕೆಗೆ ಅವಕಾಶ ಇತ್ತು. ಆದರೆ ಅದನ್ನು ಒಂದು ಕಿಲೋಮೀಟರ್ ಇಳಿಸಲು ಗಣಿಗಾರಿಕೆ ನಡೆಸುವವರು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಒಂದು ವೇಳೆ ಒಂದು ಕಿಲೋಮೀಟರ್ ಒಳಗಾಗಿ ಗಣಿಗಾರಿಕೆ ನಡೆಸಲು ಅನುಮತಿ ಕೊಟ್ಟರೆ ಕೆಲವೇ ವರ್ಷಗಳಲ್ಲಿ ಇಡೀ ಗುಡ್ಡ ಹಾಳಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇಡೀ ಏಷ್ಯಾ ಖಂಡದಲ್ಲೇ ಪರಿಶುದ್ಧ ಗಾಳಿ ಉಸಿರಾಟಕ್ಕೆ ಸಿಗುವುದು ಕಪ್ಪತ್ತಗುಡ್ಡದಲ್ಲಿ ಮಾತ್ರ ಎಂದು ವರದಿಯೊಂದು ತಿಳಿಸಿದೆ. ಅಂದರೆ ಕಪ್ಪತ್ತಗುಡ್ಡದಿಂದ ನಮಗೆ ಸಾಕಷ್ಟು ಸೌಲಭ್ಯಗಳು, ಉಪಯೋಗಗಳು ಇವೆ.